ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, annabhgya ಯೋಜನೆಯ ಉಚಿತ ಅಕ್ಕಿ, ಅದರಲ್ಲೂ ಜನವರಿ ತಿಂಗಳಿನ uchitha akki hana ನಮಗೆ ಬಂದಿಲ್ಲ, ಯಾಕೆ ಏನಾಯಿತು ಅಂತ ಕಮೆಂಟ್ ಕೂಡ ಮಾಡಿದರು. ಸೊ ಅದಕ್ಕೆ ಜನವರಿ ತಿಂಗಳಿನ ಹಣ ಫೆಬ್ರವರಿ ತಿಂಗಳಿನಲ್ಲಿ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅಂತ ತುಂಬ ಜನಗಳ ಪ್ರಶ್ನೆ ಕೂಡ ಆಗಿದೆ. ಸೊ ಅದಕ್ಕಂತಲೇ ಈ ಒಂದು ವಿಡಿಯೋನ ಮಾಡಿರೋದು. ಜನವರಿ ತಿಂಗಳಿನ ಹಣ ಯಾಕೆ ಬಂದಿಲ್ಲ ಮತ್ತು ಯಾವಾಗ uchitha akki hana ಬರುತ್ತೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕೆಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೂಡ ತಿಳಿಯೋದಿಲ್ಲ. ಸೊ ಅದಕ್ಕಾಗಿ ವಿಡಿಯೋ ಯಾರು ಸ್ಕಿಪ್ ಮಾಡಿ ನೋಡಬೇಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತು ಇದೇ ಥರ ಹೊಸ ಹೊಸ ಅಪ್ಡೇಟ್ ಬೇಕು ಅಂದರೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕೆ ಅಂತ ಕೇಳೋದಾದರೆ ನಿಮ್ಮೊಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಈಗ ಮೊದಲನೇದಾಗಿ ಜನವರಿ ತಿಂಗಳಿನ uchitha akki hana ನಮಗೆ ಬಂದಿಲ್ಲ ಅನ್ನೋದು ತುಂಬ ಜನಗಳು ಇದ್ದಾರೆ. ಅದರಲ್ಲಿ ನೀವು ಕೂಡ ಒಬ್ಬರು ಮತ್ತು ನಾನು ಕೂಡ ಒಬ್ಬ. ಯಾರು ಭಯಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಇಲ್ಲಿಯವರೆಗೂ 7ನೇ ಕಂತಿನ ಹಣ ಅಂದರೆ uchitha akki hana ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿ ಇದು 7ನೇ ಬಾರಿಯಾಗಿರುತ್ತೆ ಸ್ನೇಹಿತರೆ. ಆದರೆ ಇದುವರೆಗೂ ಯಾರಿಗೂ ಕೂಡ ಜನವರಿ ತಿಂಗಳಿನ ಅಕ್ಕಿ ಹಣ ಹಾಕಿರಲಿಲ್ಲ. ಮತ್ತು ನೀವು ಕೇಳ್ಬೋದು, ಯಾಕೆ ಜನವರಿ ತಿಂಗಳಿನ ಅಕ್ಕಿ ಹಣವನ್ನು ಬಂದಿರಲಿಲ್ಲ ಅಂತ ನೋಡೋದಾದರೆ, ರಾಜ್ಯ ಸರ್ಕಾರ ಇದುವರೆಗೆ uchitha akki hana ಬಿಡುಗಡೆ ಕೂಡ ಮಾಡಿರಲಿಲ್ಲ ಅಂತ ಸ್ಪಷ್ಟತೆ ಮಾಹಿತಿ ಕೂಡ ಕೊಟ್ಟಿರ್ತಕ್ಕಂಥದ್ದು. ಮತ್ತು ನೀವು ಕೇಳ್ಬೋದು, ಈ ಒಂದು uchitha akki ಹಣವನ್ನು ಜನವರಿ ತಿಂಗಳಿಂದ ಯಾಕೆ ಇನ್ನೂ ಬಿಡುಗಡೆ ಮಾಡಿಲ್ಲ ಅಂತ ಕೇಳೋದಾದರೆ, ಇದಕ್ಕೆ ಸರ್ಕಾರ ಏನು ಹೇಳಿಕೆ ಕೊಟ್ಟಿದೆ ಅನ್ನೋದಾದರೆ, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಈಗಾಗಲೇ ಸರ್ಕಾರ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಅಮೌಂಟನ್ನು ಹೋಲ್ಡ್ ಕೂಡ ಮಾಡಿದ್ದೀವಿ ಅಷ್ಟೇ ಅಂತ ಹೇಳಿದ್ದಾರೆ. ಸೊ ಸೋಮವಾರನೇ ಈ ಒಂದು uchitha akki hana ಹಾಕ್ತೀವಿ ಅಂತ ಹೇಳಿದರು. ಅಂದರೆ ಮೊನ್ನೆ ಹೋಯ್ತಲ್ಲ ಆ ಒಂದು ಸೋಮವಾರನೇ ಹಾಕ್ತೀವಿ ಅಂತ ಹೇಳಿದರು. ಆದರೆ ಈ ಒಂದು uchitha akki hana ಈ ಒಂದು ಸೋಮವಾರನೇ ಹಾಕಿದ್ರು. ಸೊ ಈಗ ನೀವು ಕೇಳ್ಬೋದು, ಆವಾಗಲೇ uchitha akki hana ಹಾಕಿದರೆ ಇನ್ನೂ ನಮಗೆ ಯಾಕೆ ಈ ಒಂದು uchitha akki hana ಬಂದಿಲ್ಲ ಅಂತ ನೀವು ಕೇಳೋದಾದರೆ, ಸೋಮವಾರ ಬರೀ 2% ಅಷ್ಟೇ ಈ ಒಂದು ಅಮೌಂಟ್ ಕೂಡ ಹಾಕಿದ್ರು. ಮತ್ತು ಈಗಾಗಲೇ ಜನವರಿ ತಿಂಗಳಿನ uchitha akki hana ಕೂಡ ಬಿಡುಗಡೆ ಆಗಿದೆ. ಬೇಕಿದ್ದರೆ ನೀವು ಒಂದ್ಸಲಿ ನಿಮ್ಮ ಸ್ಟೇಟಸ್ ಕೂಡ ಚೆಕ್ ಮಾಡಿಕೊಳ್ಳಿ. ಮತ್ತು ನಿಮ್ಗಳಿಗೆ ಇನ್ನೂ uchitha akki hana ಕೂಡ ಬಂದಿಲ್ಲ ಅಂದರೆ ನೀವು ಇವತ್ತು ಇಲ್ಲ ಅಂದರೆ ನಾಳೆ ಅಷ್ಟರಲ್ಲಿ ನಿಮಗೆ ನಿಮ್ಮ ಒಂದು ಖಾತೆಗೆ ಬರ್ಬೋದು. ಸೊ ಯಾವುದೇ ಕಾರಣಕ್ಕೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮಗೇನಾದರೂ ಜನವರಿ ತಿಂಗಳಿನ ಹಣ ಬಂದಿದ್ದರೆ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಸೊ ಇದಿಷ್ಟು ಈಗ ಉಚಿತ ಅಕ್ಕಿ ಹಣದ ಬಗ್ಗೆ ಬಂದ ಲೇಟೆಸ್ಟ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಇದಾದ ನಂತರ ಇದೇ ಥರ ಹೊಸ ಹೊಸ ಅಪ್ಡೇಟ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೆ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.